Hi, welcome to Gundas Kitchen. ಒಂದೇ ಥರ ರೊಟ್ಟಿ ಮಾಡಿ ಬೇಜಾರಾಗಿದ್ದರೆ ಪ್ಲೇನ್ ರೊಟ್ಟಿಗಿಂತ ಈ ರೀತಿ ಮಸಾಲ ರೊಟ್ಟಿ ಮಾಡಿ ತುಂಬಾ ಟೇಸ್ಟಿಯಾಗಿರುತ್ತೆ. ಚಟ್ನಿ, ಸಾಂಬಾರು, ಗ್ರೇವಿ ಯಾವುದಕ್ಕೂ ಅಷ್ಟೇ ಬೆಸ್ಟ್ ಚ ಕಾಂಬಿನೇಷನ್ ಅಂತ ಹೇಳ್ಬೋದು. ತುಂಬಾ ರುಚಿಯಾಗಿರುತ್ತೆ. ಅದು ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಎರಡರಿಂದ ಮೂರು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಒಂದು ಕ್ಯಾರೆಟ್ನ ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಚಿಕ್ಕದಾಗಿ ಚಾಪರ್ ಇದ್ದರೆ ಚಾಪರ್ಗೆ ಹಾಕ್ಕೊಂಡು ಈರುಳ್ಳಿನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಇದಾದಮೇಲೆ ಹಸಿಮೆಣಸಿನ್ಕಾಯಿ ನಾನು ಒಂದು ಕಪ್ ಆಗೋವಷ್ಟು ಸಬ್ಸಿಗೆ ಸೊಪ್ಪು ತೊಗೊಂಡಿದ್ದೀನಿ. ಆಮೇಲೆ ತುರಿದಿಟ್ಕೊಂಡಿರೋವಂಥ ಸ್ವಲ್ಪ ಶುಂಠಿ, ಕೊನೆಯಲ್ಲಿ ಸ್ವಲ್ಪ ಜೀರಿಗೆ ಮತ್ತು ಉಪ್ಪು ಹಾಕೋಬೇಕು. ಇದಾಗಿದ್ದಾದಮೇಲೆ ಇದು ಇನ್ನೂ ಸಾಫ್ಟ್ ಬರಲಿಕ್ಕೆ ನಾನಿಲ್ಲಿ ಸ್ವಲ್ಪ ಅನ್ನನ ರುಬ್ಕೊಂಡಿದ್ದೀನಿ ಈ ರೀತಿ ಗಟ್ಟಿಯಾಗಿ. ಈಗ ಅನ್ನದ ಪೇಸ್ಟ್ ಹಾಕ್ಕೊಂಡು ಅದನ್ನು ಇದರಲ್ಲಿ ಕಲಿಸ್ಕೋಬೇಕು. ಈ ಟೈಮಲ್ಲಿ ನೀರು ಹಾಕ್ಕೋಬೇಡಿ, ಅನ್ನದ ಪೇಸ್ಟಲ್ಲೇ ಎಷ್ಟಾಗುತ್ತೋ ಅಷ್ಟು ಈ ರೀತಿ ಕಲಿಸ್ಕೋಬೇಕು. ಇದಾಗಿದ್ದಾದಮೇಲೆ ನಿಮಗೆ ಬೇಕಂದರೆ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಈ ರೀತಿ ಚೆನ್ನಾಗಿ ಕಲಿಸ್ಕೋಬೇಕು. ಈ ಹಿಟ್ಟು ನೀವು ಎಷ್ಟು ನಾದಿ ಕಲಿಸ್ತೀರೋ ಅಷ್ಟು ಸಾಫ್ಟಾಗಿ ಈ ರೊಟ್ಟಿ ಬರುತ್ತೆ. ತುಂಬಾ ರುಚಿಯಾಗಿರುತ್ತೆ. ಮಕ್ಕಳಿಗೆಲ್ಲ ನೆಂಚ್ಕೊಳ್ಳೋದಕ್ಕೆ ಬೇಡ, ಹಾಗೇ ತಿನ್ಕೋಬೋದು, ಅಷ್ಟು ರುಚಿಯಾಗಿರುತ್ತೆ. ಇವಾಗ ಇದನ್ನು ಒಂದು ಐದು ನಿಮಿಷ ಎತ್ತಿಡಬೇಕು. ಇದಾದಮೇಲೆ ನಾನಿಲ್ಲಿ ಒಂದು ಪೇಪರ್ ತೊಗೊಂಡಿದ್ದೀನಿ. ಆ ಪೇಪರಿಗೆ ಎಣ್ಣೆ ಹಚ್ಕೊಂಡಿದ್ದೀನಿ. ಎಣ್ಣೆ ಹಚ್ಕೊಂಡು ಒಂದು ಉಂಡೆ ತೊಗೊಂಡು ಈ ರೀತಿ ಸ್ವಲ್ಪ ಚೆನ್ನಾಗಿ ಕೈಯಲ್ಲೇ ಪ್ರೆಸ್ ಮಾಡಿಕೊಂಡು ನಾದ್ಕೋಬೇಕು. ನಾದ್ಕೊಂಡಿದ್ದಾದಮೇಲೆ ಈ ರೀತಿ ತಟ್ಟಬೇಕು. ಇದನ್ನು ನೀವು ಎಷ್ಟು ತೆಳುವಾಗಿ ತಟ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ಮಂದಕ್ಕಿಂತ ಈ ರೀತಿ ತೆಳುವಾಗಿ ತಟ್ಕೋಬೇಕು. ಎಣ್ಣೆ ಸ್ವಲ್ಪ ಹಚ್ಕೊಂಡು ಹಚ್ಕೊಂಡು ಈ ರೀತಿ ತಟ್ಕೋಬೇಕಾಗತ್ತೆ. ಎಷ್ಟು ಅಗಲ ಆಗುತ್ತೋ ಅಷ್ಟು ಅಗಲ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ ಈ ರೊಟ್ಟಿ. ಇದರಲ್ಲೂ ಚಿಕನ್ ಸಾಂಬಾರಿಗೆ, ಚಿಕನ್ ಗ್ರೇವಿಗೆ, ಇಲ್ಲ ವೆಜಿಟೇರಿಯನ್ಸ್ ಆದರೆ ನಾವು ಚಟ್ನಿ, ಪಲ್ಯ ಈ ರೀತಿ ಇದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ತಟ್ಟಿದ್ದಾದಮೇಲೆ ನೋಡಿ ಈ ರೀತಿ ಇಷ್ಟು ತೆಳುವಾಗಿ ಬಂದಿದೆ. ಇವಾಗ ತವಾ ಬಿಸಿ ಮಾಡಿಕೊಂಡು ನಾವು ತಟ್ಟಿರೋ ಅಂಥದ್ದನ್ನ ಹೆಂಚ್ ಮೇಲೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ರೀತಿ ಬೇಯಿಸ್ಕೋಬೇಕಾಗತ್ತೆ. ಇವಾಗ ಮೇಲ್ಗಡೆನೂ ಸಹ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಂಡು ಸ್ವಲ್ಪ ಕಡಿಮೆ ಫ್ಲೇಮ್ ಇಟ್ಕೊಳ್ಳಿ. ತುಂಬ ಹೈ ಫ್ಲೇಮ್ ಇಟ್ಕೊಂಡ್ರೆ ಸೀದೋಗುತ್ತೆ. ಈ ರೀತಿ ಎರಡೂ ಸೈಡು ಚೆನ್ನಾಗಿ ಬೇಯಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರೋ ಅಂಥ ಅಕ್ಕಿ ರೊಟ್ಟಿ ರೆಡಿಯಾಗುತ್ತೆ. ನೋಡ್ತಿರ್ಬೋದು, ಇದನ್ನು ಚಟ್ನಿ ಜೊತೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಈ ಈ ಕೆಂಪು ಚಟ್ನಿ ನಾನು ಆಲ್ರೆಡಿ ನಾನು ಯಾವ ರೀತಿ ಮಾಡೋದು ಅಂತ ತೋರಿಸಿದ್ದೀನಿ, ಆ ರೀತಿ ಮಾಡ್ಕೊಳ್ಳಿ. ಇದಕ್ಕಂತೂ ಬೆಸ್ಟ್ ಕಾಂಬಿನೇಷನ್. Thank you.